Hi hello welcome back my YouTube channel friend. ಬನ್ನಿ, ನಾನಿವತ್ತು ನಿಮಗೆ ಐದು ಲೈವ್ ಬಗ್ಗೆ ಟಿಪ್ಸ್ನ ಹೇಳ್ತೀನಿ. ಏನಕ್ಕೆ ಕಾಪಿರೈಟ್ ಇಶ್ಯೂಸ್ ಬರ್ತಾ ಇದೆ ಕೆಲವರಿಗೆ ಗೊತ್ತಾಗ್ತಾ ಇಲ್ಲ. ನನಗೆ ಯೂಟ್ಯೂಬಲ್ಲಿ ಮೆಸೇಜ್ ಮಾಡಿ ಕೂಡ ಹೇಳ್ತಾ ಇದ್ದೀರಾ. ನಾನು ಲೈವ್ಗೆ ಹೋದಾಗ ಹೇಳಿದ್ರಿ, ಒಂದು ತಿಂಗಳು ನನಗೆ ಕಾಪಿರೈಟ್ ಇಶ್ಯೂಸ್ ಬಂದಿದೆ ಅಕ್ಕ, ಏನಕ್ಕೆ ಅಂತ ನನಗೆ ಓದ್ತಾ ಇದ್ರೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರಿ. ನಾನು ನಿಮಗೆ ಏನಕ್ಕೆ ಕಾಪಿರೈಟ್ ಇಶ್ಯೂಸ್ ಬರುತ್ತೆ ನಿಮ್ಮ ಲೈವಲ್ಲಿ ಅಂತ ಐದು ಟಿಪ್ಸ್ನ ಹೇಳ್ತೀನಿ. ಎಂಡ್ ತನಕ ನೋಡಿ ಫ್ರೆಂಡ್, ನಿಮಗೆ ಯೂಸ್ ಆಗುತ್ತೆ ಮತ್ತು ಏನಕ್ಕೆ ಕಾಪಿರೈಟ್ ಬರುತ್ತೆ ಅಂತ ಈ ವಿಡಿಯೋ ಮೂಲಕ ನಿಮಗೆ ಗೊತ್ತಾಗುತ್ತೆ. ಎಂಡ್ ತನಕ ನೋಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ ಫ್ರೆಂಡ್. ಮೊದಲಿಗೆ ಫ್ರೆಂಡ್, ಮೊದಲನೇ ಪಾಯಿಂಟು ಫ್ರೆಂಡ್, ನೀವು ಲೈವ್ನ ಆನ್ ಮಾಡಿಕೊಂಡು ಒಂದೆರಡು ನಿಮಿಷ ಆದಮೇಲೆ ಏನೋ ಪಾಪು ಅಳ್ತಿದೆ ಅಥವಾ ಇನ್ನೇನೋ ಆದರೂ ಎದ್ದು ಹೋಗ್ತೀರಾ. ಪಾಪು ಎದ್ದು ಬಂದು ಲೈವ್ ಮುಂದೆನೇ ಬಂದುಬಿಡುತ್ತೆ. ಅದು ಹದಿನೆಂಟು ವರ್ಷದ ಕೆಳ ಮಗಳಾಗಿರ್ತಾಳೆ ಅಥವಾ ಮಗು ಆಗಿರುತ್ತೆ. ಆ ಮಗು ಬಂದು ನಿಂತ್ಕೊಳ್ಳುತ್ತೆ. ಮಗು ಅಲ್ವಾ ಬಿಡಿ ಹೋಗಲಿ ಅಂತ ಸುಮ್ಮನಾಗ್ಬಿಡ್ತೀರಾ. ಲೈವಲ್ಲಿ ಮಕ್ಕಳನ್ನ ತೋರಿಸಿದ್ರೆ ಫ್ರೆಂಡ್, ನೀವು ಲೈವ್ನ ಎಂಡ್ ಮಾಡಿ ಅಪ್ಲೋಡ್ ಮಾಡ್ತೀರಾ. ಅಪ್ಲೋಡ್ ಮಾಡಿದ್ಮೇಲೆ ಕಾಪಿರೈಟ್ ಇಶ್ಯೂಸ್ ಬರಲಿಲ್ಲ ಅಂದರೆ ಅದು ನಿಮಗೆ ಮೋನೋ ಅಪ್ಲೈ ಮಾಡುವಾಗ ನಿಮಗೆ ಕಾಪಿರೈಟ್ ಇಶ್ಯೂಸ್ ಬಂದೇ ಬರುತ್ತೆ ಫ್ರೆಂಡ್. ಇದು ಮೊದಲನೇ ಪಾಯಿಂಟು ಫ್ರೆಂಡ್. ನೆಕ್ಸ್ಟು ಪೆ ಫ್ರೆಂಡ್ ಎರಡನೇದು, ಇನ್ ಮತ್ತೆ ಲೈವ್ ಆನ್ ಮಾಡ್ಕೊಂಡಿರ್ತೀರ. ಲೈವ್ ಆನ್ ಮಾಡಿದಾಗ ಫ್ರೆಂಡ್ ನೀವು ಸ್ಕ್ರೀನ್ನ ಅಂದರೆ ಕ್ಯಾಮ್ರಾನ ಫ್ರೆಂಡ್ ಫ್ರಂಟ್ ಇಟ್ಕೊಂಡು ಈ ಥರ ಫೇಸ್ ತೋರಿಸ್ಕೊಂಡು ಲೈವ್ನ ಮಾಡಿದ್ರೆ ಪರವಾಗಿಲ್ಲ, ಅದು ಓಕೆ ಫ್ರೆಂಡ್. ಅಥವಾ ನೀವೇನಾದರೂ ಕ್ಯಾಮ್ರಾನ ಬ್ಯಾಕ್ ಇಡ್ತೀರ, ಇಟ್ಟಾಗ ಕ್ಯಾಮ್ರಾ ಅದು ಬ್ಲ್ಯಾಕ್ ಕಾಣಿಸ್ತಾ ಇರುತ್ತೆ. ಆಗ ಏನಾದರೂ ಬ್ಲ್ಯಾಕ್ ಇದ್ದರೆ ಫ್ರೆಂಡ್ ಅದು ಫುಲ್ಲು ಕಾಣಿಸ್ತಾ ಇರಲ್ಲ ಫ್ರೆಂಡ್. ಒಬ್ಬೊಬ್ಬರು ಲೈವ್ ಮಾಡ್ತಾ ಇದ್ದೀರಾ, ನಾನು ನೋಡ್ತಾ ಇದ್ದೀನಿ. ಆ ಥರ ಇಟ್ಟರೆ ಫ್ರೆಂಡ್ ಅದು ಕೂಡ ಮೋನೋ ಅಪ್ಲೈ ಮಾಡೋ ಟೈಮಲ್ಲಿ ನಿಮಗೆ ಕಾಪಿರೈಟ್ ಇಶ್ಯೂಸ್ ಬರೋ ಚಾನ್ಸಸ್ ಇರುತ್ತೆ. ಮತ್ತು ಫ್ರೆಂಡ್ ಇನ್ನೊಂದು ಫ್ರೆಂಡ್, ಲೈವ್ ಆನ್ ಮಾಡಿದಾಗ ಫ್ರೆಂಡ್ ಅಲ್ಲಿ ಫ್ರೆಂಡ್ ಬೇರೆ ಯಾರಾದರೂ ಪಕ್ಕದ ಮನೆ ಅಥವಾ ಇಲ್ಲೇ ನಿಮ್ಮ ಹಸ್ಬೆಂಡ್ ಅಥವಾ ಇನ್ಯಾರಾದರೂ ನಿಮ್ಮ ವೀಡಿಯೋಸ್ನ ನಿಮ್ಮ ಫೋನಲ್ಲಿ ಲೈವ್ನ ಆನ್ ಮಾಡ್ಕೊಂಡು ನೀವು ನಿಮ್ಮ ಪಾಡಿಗೆ ನೀವು ಲೈವ್ನ ಆನ್ ಮಾಡಿಕೊಂಡು ವೀಡಿಯೋಸ್ನ ಮಾಡ್ತಾ ಇರ್ತೀರ. ಅವರೇನಾದರೂ ಫೋನಲ್ಲಿ ಸಾಂಗ್ನ ಹಾಕಿದರೆ ಫ್ರೆಂಡ್ ಅದು ಕಾಪಿರೈಟ್ ಇಶ್ಯೂಸ್ ಬಂದೇ ಬರುತ್ತೆ ಫ್ರೆಂಡ್. ಅವರೇನಾದರೂ ಸಾಂಗ್ನ ಹಾಕ್ಕೊಂಡು ಜಾಸ್ತಿ ವಾಲ್ಯೂಮ್ ಕೊಟ್ಕೊಂಡು ನೋಡ್ತಾ ಇದ್ದರೆ ಬಿಡಿ ಹಸ್ಬೆಂಡ್ ಅಲ್ವಾ ಏನೂ ಆಗಲ್ಲ, ಅವ್ರಿಗೆ ಬೈಯೋಕ್ಕೂ ಆಗಲ್ಲ, ಏನೂ ಇಲ್ಲ. ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀರಾ, ಮಾಡ್ತಾ ಇದ್ದಂಗೆ ನಿಮಗೆ ಕಾಪಿರೈಟ್ ಇಶ್ಯೂಸ್ ಬರುತ್ತೆ. ಕೆಲವರಿಗೆ ಬಂದಿದೆ, ಬೇಕಿದ್ದರೆ ಟ್ರೈ ಮಾಡಿ ನೋಡಿ, ನನ್ನ ವೀಡಿಯೋಸ್ನ ಫುಲ್ ತನಕ ನೋಡಿ. ಇದು ಮೂರನೇ ಟಿಪ್ಸ್ ಆಯಿತು ಫ್ರೆಂಡ್. ನೆಕ್ಸ್ಟು ಫ್ರೆಂಡ್ ಇನ್ನೊಂದು ಏನಪ್ಪ ಅಂತಂದರೆ ಫ್ರೆಂಡ್, ಎರಡು ಟಿಪ್ಸ್ ಇದೆ ಫ್ರೆಂಡ್, ನೋಡಿ ಎಂಡ್ವರ್ಗ ಗೊತ್ತಾಗುತ್ತೆ. ನೀವೇನಾದರೂ ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತೀರಾ, ಶಾರ್ಟ್ ವೀಡಿಯೋ ಅಪ್ಲೋಡ್ ಮಾಡಿದಾಗ ಫ್ರೆಂಡ್ ನೀವು ಒಂದು ಸಾಂಗ್ನ ಐದು ನಿಮಿಷದ ಸಾಂಗ್ನ ಹಾಕಿರ್ತೀರ, ಮತ್ತು ಅದಕ್ಕೆ ಮೂವತ್ತು ನಿಮಿಷದ ಸಾಂಗ್ನ ಆ್ಯಡ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಮತ್ತು ಆ ಸಾಂಗ್ನೇ ಮಧ್ಯದಲ್ಲಿ ಹಾಕಿರಲ್ಲ, ಲಾಸ್ಟಲ್ಲಿ ಹಾಕಿರ್ತೀರ, ಮಧ್ಯದಲ್ಲಿ ಬೇರೆ ಸಾಂಗ್ ಹಾಕಿರ್ತೀರ. ಒಂದೇ ಸ ಒಂದೇ ಶಾರ್ಟ್ ವೀಡಿಯೋದಲ್ಲಿ ಮೂರು ಥರ ಎರಡು ಥರ ಸಾಂಗ್ನ ಪದೇ ಪದೇ ರಿಪೀಟ್ ಮಾಡಿದರೆ ನಿಮಗೆ ಕಾಪಿರೈಟ್ ಇಶ್ಯೂಸ್ ಬರುತ್ತೆ ಬರುತ್ತೆ ಬರುತ್ತೆ.
ತುಂಬ ಜನಕ್ಕೆ ಹಂಗಾಗಿದೆ, ನನಗೂ ಕೂಡ ಒಂದು ಸಲ ಹಂಗಾಗಿದೆ ಫ್ರೆಂಡ್. ಶಾರ್ಟ್ ವೀಡಿಯೋಗೆ ಫ್ರೆಂಡ್ ನೀವೇನಾದರೂ ಈಗ ಒಂದೆರಡು ಮೂರು ಫೋಟೋ ಪಿಕ್ಚರ್ಸ್ ಹಾಕಿರ್ತೀರ, ಅದಕ್ಕೆ ಫ್ರೆಂಡ್ ನೀವು ಎರಡು ಥರ ಮ್ಯೂಸಿಕ್ನ ಆ್ಯಡ್ ಮಾಡಬೇಕು. ಒಂದೇ ಥರ ಮ್ಯೂಸಿಕ್ನ ಪದೇ ಪದೇ ಆ್ಯಡ್ ಮಾಡಿದರೆ ನಿಮಗೆ ಕಾಪಿರೈಟ್ ಇಶ್ಯೂಸ್ ಬಂದೇ ಬರುತ್ತೆ ಒಂದೇ ನಿಮಿಷದಲ್ಲಿ. ಇದು ಬೋನಸ್ ಟಿಪ್ಸು ಏನಪ್ಪ ಅಂದರೆ, ನೀವು ಒಂದು ಸಲ ವೀಡಿಯೋನ ಅಪ್ಲೋಡ್ ಮಾಡಿರ್ತೀರ, ಆ ವಿಡಿಯೋನ ಪದೇ ಪದೇ ಎರಡು ಸಲ ಅಪ್ಲೋಡ್ ಮಾಡಿದರೆ ನಿಮಗೆ ಕಾಪಿರೈಟ್ ಇಶ್ಯೂಸ್ ಬರುತ್ತೆ ಫ್ರೆಂಡ್. ಒಂದು ವೀಡಿಯೋನ ಲಾಂಗ್ ವೀಡಿಯೋ ಅಥವಾ ಶಾರ್ಟ್ ವೀಡಿಯೋ ಯಾವುದಾದ್ರೂ ನೀವು ಅಪ್ಲೋಡ್ ಮಾಡಿರ್ತೀರ ಯೂಟ್ಯೂಬಲ್ಲಿ ಅಂದರೆ ಕೆಲವು ತಿಂಗಳಾಗಿರುತ್ತೆ, ಒಂದು ತಿಂಗಳು ಎರಡು ತಿಂಗಳಾಗಿರುತ್ತೆ, ಮತ್ತೆ ಅದನ್ನು ನೀವೇನಾದರೂ ಅಪ್ಲೋಡ್ ಮಾಡಿದ್ರೆ ರೀಯೂಸ್ ಕಂಟೆಂಟ್ ಅಂತ ನಿಮಗೆ ಅದು ಕಾಪಿರೈಟ್ ಬರುತ್ತೆ ಫ್ರೆಂಡ್. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friend.